ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ದಯವಿಲ್ಲದ ಧರ್ಮವಾಹುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ಆಯೋಜನೆಯ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಪ್ರಪಂಚದಲ್ಲಿ 4200ಕ್ಕೂ ಹೆಚ್ಚು ಧರ್ಮಗಳಿವೆ. ಪ್ರತಿಯೊಂದು ಧರ್ಮವು ಪ್ರತಿಪಾದಿಸುವ ತತ್ವವೇನೆಂದರೆ ದಯೆ. ದಯೆ ಇಲ್ಲದ ಧರ್ಮ ಯಾವುದಾದರೂ ಇದೆಯೇ? ಇಂತಹ ಅದ್ಭುತವಾದ ವಚನವನ್ನ ಬಸವಣ್ಣನವರು 12ನೇ ಶತಮಾನದಲ್ಲಿ ರಚಿಸಿದ್ದಾರೆ. ಈ ವಚನಕ್ಕೆ ಪೂರಕವಾದಂತಹ ಕಥೆಯನ್ನು ನಮ್ಮ ವೀಕ್ಷಕರಿಗೆ ಹೇಳುವಿರಾ?
ದಯೆ ಎನ್ನುವ ಪದವೇ ಒಂದು ರೀತಿ ರೋಮಾಂಚನವಾದದ್ದು, ಮನಸ್ಸನ್ನ ವಿಕಸಿತಗೊಳಿಸುವಂತಹ ಒಂದು ಪದವೇ ದಯೆ. ದಯೆಯೇ ಧರ್ಮದ ಮೂಲ ಎಂದು ತಿಳಿಸುವ ಬಸವಣ್ಣನವರ ಜೀವನದ ವೃತ್ತಾಂತವನ್ನೇ ನಾನು ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಯಪಡಿಸುವೆ. ವಿಶ್ವಗುರು ಬಸವಣ್ಣನವರು ಬಸವನ ಬಾಗೇವಾಡಿಯ ಇಂಗಳೇಶ್ವರದಲ್ಲಿ ಹುಟ್ಟಿ ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನ ಪಡೆದು ತದನಂತರ ಮಂಗಳವೇಡದಲ್ಲಿ ಕರಣಿಕರಾಗಿ ನಂತರ ಬಸವ ಕಲ್ಯಾಣದಲ್ಲಿ ಬಂದು ಕಾಯಕ ಮತ್ತು ದಾಸೋಹ ತತ್ವದ ಮೂಲಕ ವಿಶ್ವದ ಸಾವಿರಾರು ಜನರನ್ನ ಬಸವ ಕಲ್ಯಾಣಕ್ಕೆ ಆಕರ್ಷಿಸಿ ಅನುಭವ ಮಂಟಪವನ್ನ ಸ್ಥಾಪಿಸಿ ಅದಕ್ಕೆ ಅಲ್ಲಮ ಪ್ರಭುದೇವರನ್ನ ಅಧ್ಯಕ್ಷರನ್ನಾಗಿ ಮಾಡುತ್ತಾರೆ. ಅನುಭವ ಮಂಟಪದ ಮೂಲಕ ಮಹಿಳೆಯರು, ದೀನ ದಲಿತರು, ಅಕ್ಷರ ಬಾರದ ಪ್ರತಿಯೊಬ್ಬರಿಗೂ ಕೂಡ ಸಾಕ್ಷರತೆಯ ರುಚಿಯನ್ನ ಹತ್ತಿಸಿ ಅವರ ಮೂಲಕ ವಚನ ಸಾಹಿತ್ಯವನ್ನ ರಚಿಸುವಂತಹ ಒಂದು ಹಿರಿಮೆಗೆ ಪಾತ್ರರಾಗುತ್ತಾರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅವರು ಕೇವಲ ಸ್ಥಾವರವಾಗದೆ ಜಂಗಮಮುಖಿಯಾಗಿಯೂ ಕೂಡ ಇರುತ್ತಾರೆ. ಅಂದರೆ ಅನುಭವ ಮಂಟಪದಲ್ಲಿ ಚಿಂತನ ಮಂಥನ ನಡೆಯುತ್ತಿರಬೇಕಾದರೆ ತದನಂತರ ಬೇರೆ ಬೇರೆ ಸ್ಥಳಗಳಿಗೂ ಕೂಡ ಭೇಟಿ ನೀಡಿ ಧರ್ಮದ ಸಾರವನ್ನ ಬೋಧಿಸುತ್ತಿರುತ್ತಾರೆ. ಹಾಗೆ ಬಸವ ಕಲ್ಯಾಣದಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಧರ್ಮದ ಸಾರವನ್ನ ತಿಳಿಸಲು ಅವರು ಹೋಗುತ್ತಿರುತ್ತಾರೆ. ಹೀಗೆ ಒಂದು ಸಲ ವಿಜಯಪುರ ಜಿಲ್ಲೆಯ ಜೋಳದ ಹಾಳ ಅನ್ನುವ ಒಂದು ಗ್ರಾಮ, ಆ ಗ್ರಾಮಕ್ಕೆ ಬರುತ್ತಿರುತ್ತಾರೆ. ಆ ಗ್ರಾಮವನ್ನ ಪ್ರವೇಶಿಸಬೇಕು ಅನ್ನುವ ಸಂದರ್ಭದಲ್ಲಿ ಅವರ ಕುದುರೆ ಬಳಲಿರುವುದು ಕಂಡುಬರುತ್ತೆ. ಆ ಜೋಳದ ಹಾಳ ಗ್ರಾಮದ ಹೊರವಲಯದಲ್ಲಿ 12 ಗಂಟೆಯ ಬಿಸಿಲಿನ ಜಾವ. ಆ ಬಿಸಿಲಿನ ಜಾವದಲ್ಲಿ ಮರದ ಕೆಳಗೆ ಆ ಕುದುರೆಯನ್ನ ಕಟ್ಟಿ ಹಾಕುತ್ತಾರೆ. ಆ ಕುದುರೆಯನ್ನ ಅಲ್ಲಿ ಕಟ್ಟಿ ಹಾಕಿ ಒಂದು ಕಲ್ಲು ಇರುತ್ತದೆ. ಆ ಕಲ್ಲಿನ ಬಂಡೆಯ ಮೇಲೆ ನಮ್ಮ ಬಸವಣ್ಣನವರು ಕುಳಿತುಕೊಳ್ಳುತ್ತಾರೆ. ಆ ಬಂಡೆಯ ಮೇಲೆ ವಿಶ್ವಗುರು ಬಸವಣ್ಣನವರು ಕುಳಿತುಕೊಂಡಂತಹ ದೃಶ್ಯವನ್ನ ಒಕ್ಕಲಿಗ ಮುದ್ದಣ್ಣನವರು ನೋಡಿ ಯಾವುದೋ ಒಂದು ಮಿಂಚು ಬಂದು ಸುಳಿದಂತೆ ಭಾಸವಾಗುತ್ತೆ. ವ್ಯವಸಾಯ ಮಾಡುತ್ತಿದ್ದಂತಹ ಒಕ್ಕಲಿಗ ಮುದ್ದಣ್ಣನವರು ಎತ್ತುಗಳನ್ನ ಅಲ್ಲೇ ಬಿಟ್ಟು ಬಾರುಕೋಲನ್ನ ಹಿಡಿದುಕೊಂಡು ಓಡಿ ಬರುತ್ತಾರೆ. ಓಡಿ ಬಂದು ಬಸವಣ್ಣನವರಿಗೆ ಶರಣಾರ್ಥಿಗಳನ್ನ ಸಲ್ಲಿಸಿದಾಗ ಬಸವಣ್ಣನವರು ಕೂಡ ಅದಕ್ಕೆ ಪ್ರತಿಯಾಗಿ ಶರಣು ಶರಣಾರ್ಥಿಗಳು ಎಂದು ಹೇಳುತ್ತಾರೆ. ಬಸವಣ್ಣನವರನ್ನ ನೋಡಿದ ಒಕ್ಕಲಿಗ ಮುದ್ದಣ್ಣನವರು, ನಿಮ್ಮನ್ನು ನೋಡಿದರೆ ಮಹಾಪುರುಷರ ರೀತಿ ಗೋಚರವಾಗುತ್ತಿದೆ, ನಿಮ್ಮ ಹೆಸರೇನು ಎಂದಾಗ ನನ್ನನ್ನ ಬಸವಣ್ಣ ಅಂತ ಕರೀತಾರೆ ಅಪ್ಪ, ನಾನು ಬಸವ ಕಲ್ಯಾಣದಿಂದ ಧರ್ಮ ಪ್ರಸಾರದ ನಿಮಿತ್ತ ಹಾಗೆ ಬಂದೆ, ಕುದುರೆಗೆ ಬಳಲಿಕೆ ಕಂಡು ಬಂತು, ಆದ್ದರಿಂದ ಈ ಒಂದು ಮರದ ಕೆಳಗಡೆ ಕುಳಿತೆ ಅಂತ ಹೇಳಿ. ಗುರುಗಳೇ, ದೇವರನ್ನ ನೋಡೋದಿಕ್ಕೆ ಭಕ್ತ ದೇವರ ಬಳಿ ಬರಬೇಕು, ಆದರೆ ದೇವರೇ ಭಕ್ತನ ಬಳಿ ಬಂದ ಹಾಗೆ ಗುರುಗಳಾದ ತಮ್ಮ ದರ್ಶನದಿಂದ ನಾನು ಪುನೀತನಾದೆ. ಗುರುಗಳೇ, ದಯಮಾಡಿ ನನಗೆ ಧರ್ಮ ಎಂದರೇನು ಎಂದು ತಿಳಿಸುವಿರ? ಆಗ ಬಸವಣ್ಣ ಹೇಳ್ತಾರೆ, ನೋಡಪ್ಪ, ಧರ್ಮ ಅಂದ್ರೇನು ಅಂತ ಕೆಲವು ನಿಮಿಷಗಳಲ್ಲಿ ಕೆಲವು ಗಂಟೆಗಳಲ್ಲಿ ತಿಳಿಸಲು ಸಾಧ್ಯವಿಲ್ಲ. ಅದಕ್ಕೆ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆ ಧರ್ಮದ ಸಾರವನ್ನ ಸವಿಯಬೇಕಪ್ಪ ಅಂದಾಗ ಬಸವಣ್ಣನವರೇ, ನಾನು ರೈತ, ಒಕ್ಕಲುತನ ಮಾಡಬೇಕು, ಅಲ್ಲಿ ಎತ್ತುಗಳು ನನಗೋಸ್ಕರ ಕಾಯುತ್ತಿವೆ, ದಿನಗಟ್ಟಲೆ ವರ್ಷಗಟ್ಟಲೆ ಧರ್ಮದ ಸಾರವನ್ನ ಕೇಳಿ ತಿಳಿದುಕೊಳ್ಳುವಂತಹ ಸಮಯ ನನಗಿಲ್ಲ, ನೀವು ಕೆಲವೇ ಸಾಲುಗಳಲ್ಲಿ ನನಗೆ ಧರ್ಮ ಎಂದರೇನು ಎಂದು ತಿಳಿಸಿಕೊಡಿ ಎಂದಾಗ
ಹಾಗಾದರೆ ಒಕ್ಕಲಿಗ ಮುದ್ದಣ್ಣನವರಿಗೆ ಬಸವಣ್ಣನವರು ಧರ್ಮದ ಸಾರವನ್ನ ತಿಳಿಸುತ್ತಾರಾ?
ಮುಂದೆ ಗೊತ್ತಾಗುತ್ತೆ. ಆಗ ವಿಶ್ವಗುರು ಬಸವಣ್ಣನವರು ಆ ಪರಶಿವನನ್ನ ಧ್ಯಾನಿಸಿ ಒಕ್ಕಲಿಗ ಮುದ್ದಣ್ಣನವರು ಕೇಳಿದ ಹಾಗೆ ಕೆಲವೇ ಸಾಲುಗಳಲ್ಲಿ ಒಂದು ವಚನದ ಮೂಲಕ ಧರ್ಮದ ಸಾರವನ್ನ ತಿಳಿಸುತ್ತಾರೆ. ದಯವಿಲ್ಲದ ಧರ್ಮ ಆವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ. ಈ ವಚನವನ್ನ ಹೇಳಿದ ತಕ್ಷಣ ಅದನ್ನು ಕೇಳಿದ ಒಕ್ಕಲಿಗ ಮುದ್ದಣ್ಣನವರಿಗೆ ಆನಂದ ಬಾಷ್ಪ ಸುರಿಯುತ್ತದೆ. ಬಸವಣ್ಣನವರೇ, ಧರ್ಮ ಎಂದರೆ ಇಷ್ಟು ಸುಲಭವೇ? ದಯೆಯೇ ಧರ್ಮದ ಮೂಲವೇ? ಈ ವಾಕ್ಯವನ್ನ ಕೇಳಿ ನನಗೆ ಆನಂದವಾಯಿತು. ಒಬ್ಬ ರೈತ ಮಾವಿನ ಮರವನ್ನ ಬೆಳೆಯುವುದಕ್ಕೆ ಕನಿಷ್ಠ 20 ವರ್ಷ ತೆಗೆದುಕೊಳ್ಳುತ್ತಾನೆ. ಆದರೆ ಆ ಮಾವಿನ ಮರ ಹಣ್ಣನ್ನು ಬಿಟ್ಟಾಗ ಆ ಹಣ್ಣನ್ನ ತಿಂದು ಅದರ ರುಚಿ ಸ್ವಾದವಾಗಿದೆ ಎಂದು ಹೇಳೋದಿಕ್ಕೆ ಕೇವಲ 2 ನಿಮಿಷ ಸಾಕು. ಒಬ್ಬ ತಾಯಿ ಒಬ್ಬ ಮಗನನ್ನ ಹೆತ್ತು ಅವನನ್ನ ವಿಚಾರವಂತ ಸದೃಢವಂತ ಮಗನನ್ನಾಗಿ ಮಾಡಲು ಕನಿಷ್ಠ 20 ವರ್ಷ ಬೇಕು. ಆದರೆ ಅದೇ 20 ವರ್ಷದ ಯುವಕನನ್ನ ಮಹಾದೇವನನ್ನಾಗಿ ಮಾಡಲು ಒಬ್ಬ ಯೋಗ್ಯ ಗುರುವಿಗೆ ಕೇವಲ 2 ನಿಮಿಷ ಸಾಕು. ಆ ರೀತಿ ದಯವೇ ಧರ್ಮದ ಮೂಲ ಎಂದು ತಿಳಿಸಿ ನನ್ನ ಅರಿವಿನ ಕಣ್ಣನ್ನು ತೆರೆಸಿದಂತಹ ಮಹಾತ್ಮ ನೀವು ಅಂತ ಹೇಳಿ ಬಸವಣ್ಣನವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ ನಿಮ್ಮಿಂದ ನಾನು ಧರ್ಮದ ಸಾರವನ್ನ ತಿಳಿದುಕೊಂಡೆ ಎಂದು ಹೇಳುತ್ತಾರೆ. ಆಗ ಒಕ್ಕಲಿಗ ಮುದ್ದಣ್ಣನವರು ಆ ಕಡೆಯಿಂದ ಬರುವಾಗ ಬಾರುಕೋಲನ್ನ ಹಿಡಿದುಕೊಂಡು ಭಾರವಾದ ಹೆಜ್ಜೆಯನ್ನ ಹಾಕಿಕೊಂಡು ಬಂದಿರುತ್ತಾರೆ. ಯಾವಾಗ ಧರ್ಮದ ಸಾರವನ್ನ ತಿಳಿದುಕೊಂಡರೋ ಅವರ ಹೃದಯ ಹೂವಿನಂತೆ ಹಗುರವಾಗುತ್ತದೆ. ಈ ಕಡೆಯಿಂದ ಹೊರಡಬೇಕಾದರೆ ಅವರು ಹೂವಿನ ರೀತಿಯ ಹಗುರವಾದ ಹೆಜ್ಜೆಯನ್ನ ಹಾಕಿಕೊಂಡು ಹೋಗುತ್ತಾರೆ. ಅದುವರೆಗೆ ಎತ್ತುಗಳನ್ನ ಬಾರುಕೋಲಿನಿಂದ ಹೊಡೆಯುತ್ತಿರುತ್ತಾರೆ. ಆಗ ಎತ್ತುಗಳನ್ನ ಬಿಚ್ಚಿ ಅವುಗಳನ್ನ ಎದೆಗೆ ಅವುಚಿಕೊಂಡು ಪ್ರೀತಿಯ ವರ್ಷವನ್ನ ಕರೀತಾರೆ, ಪ್ರೀತಿಯ ಮಳೆಯನ್ನ ಕರೆಯುತ್ತಾರೆ. ಬಸವಣ್ಣನವರ ಪ್ರಭಾವದಿಂದ ಅವರು ಕೂಡ ಬಸವ ಕಲ್ಯಾಣಕ್ಕೆ ಹೋಗಿ ಅಲ್ಲೇ ನಾರಾಯಣಪುರ ಎಂದು ಇದೆ, ಬಸವ ಕಲ್ಯಾಣದಿಂದ 2 ಕಿಲೋಮೀಟರ್ ದೂರ, ಅಲ್ಲಿ ವಾಸ ಮಾಡಿ ಅಲ್ಲೇ ಒಕ್ಕಲುತನವನ್ನು ಕೂಡ ಮಾಡಿ ಅವರು ಕೂಡ ವಚನಕಾರರಾಗಿ ರೂಪುಗೊಳ್ಳುತ್ತಾರೆ. ಆ ರೀತಿ ದಯೆಯೇ ಧರ್ಮದ ಮೂಲ ಎಂಬ ಸಾರದ ಮೂಲಕ ಒಕ್ಕಲಿಗ ಮುದ್ದಣ್ಣನವರನ್ನ ವಚನಕಾರರಾಗಿ ರೂಪಿಸಿದಂತಹ ಕೀರ್ತಿ ನಮ್ಮ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲುತ್ತದೆ.
ಬಹಳ ಅರ್ಥಪೂರ್ಣವಾದಂತಹ ಕಥೆಯನ್ನು ನಮಗೆ ತಿಳಿಸಿದ್ದೀರಿ. ನೋಡಿದ್ರಲ್ವಾ ವೀಕ್ಷಕರೇ, ದಯೆ ಅನ್ನೋ ಪದ ಎಷ್ಟು ಅರ್ಥಪೂರ್ಣವಾಗಿದೆ. ಅದಕ್ಕೆ ಅರ್ಥ ಬರಬೇಕಾದ್ರೆ ನಾವು ಮೊದಲು ಅದನ್ನ ಪಾಲಿಸಬೇಕು. ದಯೆ ಇಲ್ಲದೆ ಹೋದ್ರೆ ನಾವು ಧರ್ಮವನ್ನ ಪಾಲಿಸೋದಕ್ಕೆ ಸಾಧ್ಯವಿಲ್ಲ. ದಯೆ ಇದ್ದಾಗ ಮಾತ್ರ ಧರ್ಮದ ಸಾರ ಅರ್ಥಪೂರ್ಣವಾಗುತ್ತೆ. ಎಲ್ಲ ಧರ್ಮಗಳ ಮೂಲ ಆಧಾರ ದಯೆ. ನಾವು ದಯೆಯನ್ನು ರೂಢಿಸಿಕೊಳ್ಳುವುದರ ಮೂಲಕ ಧರ್ಮವನ್ನ ಎತ್ತಿ ಹಿಡಿಯೋಣ, ಪರಶಿವನ ಕೃಪೆಗೆ ಪಾತ್ರರಾಗೋಣ. ಈ ರೀತಿ ಅರಿವಿನ ಕಣ್ಣನ್ನು ತೆರೆಸುವಂತಹ ಮತ್ತಷ್ಟು ಕತೆಗಳಿಗೆ ವಚನ ಕುಮಾರಸ್ವಾಮಿರವರ ವಚನ ಕಥಾ ಪ್ರಪಂಚ ಪುಸ್ತಕವನ್ನ ಓದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟವಾದ ವಿನೂತನವಾದ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಶರಣು ಶರಣಾರ್ಥಿ.
ಬಸವರಾತ್ರಿ.